ನಮ್ಮ ಜೀವಿತಗಳು ದೇವರು ಬಹಳ ಇಷ್ಟಪಟ್ಟು ಸುಂದರವಾಗಿ ರೂಪಿಸಿದ್ದಾರೆ. ಒಬ್ಬರಿಗಿಂತ ಇನ್ನೊಬ್ಬರು ವಿಶೇಷವಾಗಿ, you know we are unique ಆಗಿ, ಸ್ಪೆಷಲ್ ಆಗಿ ದೇವರು ಸೃಷ್ಟಿ ಮಾಡಿ ಲೋಕದಲ್ಲಿ ಪ್ರತಿಯೊಂದು ಕೂಡ ಅಧಿಕಾರ ಕೊಟ್ಟು ನಡೆಸ್ತಾ ಇದ್ದಾರೆ. ಸೊ ನಾವು ದೇವರಿಗೆ ಸ್ಪೆಷಲ್ ಆಗಿದ್ದೀವಾ? ಲೋಕಸ್ಥರ ಹಾಗೆ ನಾವು ನಡೀತಾ ಇದ್ದೀವಾ? ಲೋಕದ ಆಸೆಗಳಿಂದ ಓಡ್ತಾ ಇದ್ದೀವಾ? ಲೋಕವನ್ನು ತ್ಯಜಿಸಬೇಕು, ದೇವರಲ್ಲಿ ಬದುಕಬೇಕು. ಇದು ನಮ್ಗೆ ಗೊತ್ತಿರುವಂತ ಅಂಶನೇ. ಹಾಗಾದ್ರೆ ದೇವರ ಜೊತೆ ಕಂಟಿನ್ಯೂಟಿ ನಮ್ಮ ರಿಲೇಶನ್ಶಿಪ್ ಸಾಧಿಸೋದು ಹೇಗೆ ಅಂತಂದ್ರೆ, you love more the word of God. ಹೆಚ್ಚು ದೇವರ ವಾಕ್ಯ ನೀನು ಪ್ರೀತಿ ಮಾಡು. The more you love the word of God, the more you will hate the world. ನೀನು ದೇವರ ವಾಕ್ಯವನ್ನು ಎಷ್ಟು ಪ್ರೀತಿ ಮಾಡ್ತೀಯೋ ಅಷ್ಟು ನೀನು ಲೋಕವನ್ನ ದ್ವೇಷ ಮಾಡ್ತೀಯ. ಇವತ್ತು ದೇವರ ವಾಕ್ಯವನ್ನ ಪ್ರೀತಿ ಮಾಡೋರು ಸ್ವಲ್ಪ ಜನ. ಯಾಕೆ? ವಾಕ್ಯ ಓದಿಲ್ಲ ಅವರು, ದೇವರ ವಾಕ್ಯಗಳಲ್ಲಿ ಜೀವಿಸೋದಿಲ್ಲ ಅವರು. ವಾಕ್ಯ ಅಂದ್ರೇನು ಒಂದು ತಲೆಭಾರ ಅಂತ ಅನ್ಕೊಳ್ಳುವಂತ ಯವನಸ್ಥರಿದ್ದಾರೆ ಇವತ್ತು. ವಾಕ್ಯ ಅಂದ್ರೇನೆ ಸಭೆಗಳಲ್ಲಿ ಕೂಡ ವಾಕ್ಯ ಅವ್ರು ತೆಗೆದುಕೊಳ್ಳಕ್ ಆಗ್ತಾ ಇಲ್ಲ ಹೃದಯಗಳಲ್ಲಿ. ಯಾಕೆ? ಯಾಕಂದ್ರೆ ಅವರ ವೇ ಆಫ್ ಲೈಫೇ ಬೇರೆ. ಮತ್ತು ನಾವು ಹೇಗೆ ಪರಿಮಳ ಭರಿತವಾದ ಜೀವಿತವನ್ನು ಜೀವಿಸಲಿಕ್ಕೆ ಆಗ್ತದ? ನಿಂತಿರುವ ನೀರು ವಾಸನೆ ಹೊಡಿತದಂತೆ, ಹಾಗೆ ಹರಿಯುವಂತ ನೀರು ಯಾವತ್ತು ಫ್ರೆಶ್ ಆಗಿರ್ತದಂತೆ. ಭಕ್ತಿ ಹರಿಯಬೇಕು, ಆತ್ಮಿಕವಾದ ಜೀವಿತ ಹರಿಯುವಂತದ್ದಾಗಿರ್ಬೇಕು. ದೇವರು ಪ್ರತಿಯೊಂದು ಗಮನಿಸ್ತಾ ಇದ್ದಾನೆ. ಅನೇಕ ಜೀವಿತಗಳು ಆತ್ಮಿಕವಾಗಿ ನಮ್ಮ ಸಭೆಯಲ್ಲಿ ಎಲ್ಲಿದ್ದೀವೋ ಅಲ್ಲೇ ಇದ್ದೀವಿ, ಮುಂದುವರೆದಿಲ್ಲ ಆತ್ಮಿಕತೆಯಲ್ಲಿ. ಅಂದ್ರೆ ನನ್ನ ಕುಟುಂಬದಲ್ಲಿ ನಮ್ಮ ಜೀವಿತಗಳು ಮುಂದುವರೆದಿಲ್ಲ ಅಂತಂದ್ರೆ what we will be answering to the Lord? ದೇವರಿಗೆ ಏನು ಉತ್ತರ ಕೊಡ್ಲಿಕ್ಕಿದ್ದೀವಿ? ಅದು ನಾವು ಪ್ರಶ್ನೆ ಮಾಡ್ಕೊಳ್ಬೇಕು ತಾನೇ. ದಿನ ದಿನವೂ ಹೊಸ ಹೊಸದಾಗಿ ದೇವರು ಒದಗಿಸ್ತಾರೆ ತನ್ನ ಕೃಪೆಯನ್ನ, ತನ್ನ ಆಶೀರ್ವಾದಗಳನ್ನ, ತನ್ನ ಮಾರ್ಗಗಳ, ತನ್ನ ಆಲೋಚನೆಗಳನ್ನ. ಹೊಸ ಹೊಸದಾಗಿರುವಂತ ಯೋಚನೆಗಳು ದೇವರು ತುಂಬುವಾಗ ನಾವ್ಯಾಕೆ ಅದೇ ರೀತಿ ಹಳೆ ಜೀವಿತವನ್ನು ಜೀವಿಸಬೇಕು? ಪ್ರಶ್ನೆ ಮಾಡಿಕೊಳ್ಳೋಣ.